ಬಹುಶಃ ನೀವು ನೋಡಿರ್ತೀರ, ಒಂದು ಟೈಮಲ್ಲಿ ಸಖತ್ ಟ್ರೋಲ್ ಆಗಿತ್ತು ರೀ. ತಿಂಡಿಗೆ ಏನು ಮಾಡಲಿ? ಉಪ್ಪಿಟ್ಟು ಮಾಡು. ಅಯ್ಯೋ, ಉಪ್ಪಿಟ್ಟು ಮಾಡಿದ್ರೆ ಬಾಯೆಲ್ಲ ಒಣಗಲ್ವಾ? ಸರಿ ದೋಸೆ ಮಾಡು. ದೋಸೆ ಮಾಡೋಕೆ ಹಿಟ್ಟು ಬೇಡವಾ? ಸರಿ ಪಲಾವ್ ಮಾಡು. ಪಲಾವ್ ಮಾಡೋಕೆ ತರಕಾರಿ ಬೇಡವಾ? ಆಯ್ತು, ನೀನು ಇಷ್ಟ ಏನೋ ಒಂದು ಮಾಡು. ಇಲ್ಲ, ನಿಮ್ಗೆ ಏನು ಇಷ್ಟ ಅದನ್ನೇ ಹೇಳಿ ಮಾಡ್ತೀನಿ, ತೆಗೆದು ಮಕ ಕೊಟ್ಬಿಡ್ತೀನಿ. ಅದು ನಂದು KR ಪೇಟೆ ಅವರು. ಅದ್ರಲ್ಲಿ ಏನು ಫನ್ ಅಂತ ಅಂದರೆ, ಸಂಜು ಬಸಯ್ಯ ನಂತರ ಮಾಡಬೇಕಾಗಿತ್ತು.
ಓಕೆ
ಇದು ಬಹುಶಃ ನಮ್ಮ ಕಾಮಿಡಿ ಕಿಲಾಡಿಗಳು ಯಾರಾದರೂ ನೋಡಿದ್ರು ನೆನಪಿರುತ್ತೆ ಅನ್ಸುತ್ತೆ.
ಓಕೆ.
ಅವನು ಸ್ವಲ್ಪ ಸ್ಲ್ಯಾಂಗ್ ಉತ್ತರ ಕರ್ನಾಟಕ ಥರ ಮಾತಾಡ್ತಿದ್ದ ಅವನು.
ಹಾ ಹಾ.
ಹಂಗಾಗಿ ಏನು ಅಂದರೆ, ಅವನು ನನಗೆ ಕಲ್ಪನಾ ನೀನು ಮಾಡು ನೀನು ಮಾಡು, ಅವ್ನು ಕಲಿಯೋವರೆಗೂ ನಾ ಮಾಡಿ ಮಾಡಿ ನಾನೇ ಮರ್ತೋಗ್ಬಿಟ್ಟಿದ್ದೆ ಹೆಂಗೆ ಮಾಡಬೇಕು ಕಲ್ಪನಾ ಮೇಡಮ್ದು ಅಂತ. ಆಮೇಲೆ ಏನು ಅಂದರೆ, ನಾನೇನಾದರೂ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸಿ, ನಿಮ್ಮ ಜೊತೆ ಬದುಕೋದಕ್ಕೆ ಒಂದೇ ಒಂದು ಅವಕಾಶ ಕೊಡಬೇಕಿತ್ತು ಅಂದರೆ ಕೊಡಬೇಕಿತ್ತು, ಇಷ್ಟೇ ಮಾಡಬೇಕಿತ್ತು. ಅವನು ಏನಂದ್ರೆ ಅದು ಪಳ್ಳನ ನಗ್ಬಿಡ್ತಿದ್ದೆ ನಾನು. ಅಯ್ಯೋ, ನಾನು ಬ್ಯಾಕ್ ಸ್ಟೇಜಲ್ಲಿ ನಿಂತ್ಕೊಂಡು ಆ ಸ್ಕಿಟ್ ನಡಿಬೇಕಾದ್ರೆ ಕೂಡ ಬ್ಯಾಕ್ ಸ್ಟೇಜಲ್ಲಿ ನಿಂತ್ಕೊಂಡು ಮೈಕಿಂಗ್ ಹಿಡ್ಕೊಂಡು ನಗಾಡಿದ್ದೀನಿ, ನಂಗೆ ಹಂಗೆ ನಗಾಡಿದ್ದೀನಿ. ಆಮೇಲೆ ಮೈಕಲ್ಲಿ ನೀಟಾಗಿ ಆ ಥರ ಅವನು ಏನು ಅಂದರೆ, ನಾನೇನಾದರೂ ತಪ್ಪು ಮಾಡಿದರೆ ಅದನ್ನ ಕ್ಷಮಿಸಿ ಒಂದೇ ಒಂದು ಅವಕಾಶ ಕೊಡ್ಬೇಕಿತ್ತಂದ್ರೆ ಕೊಡ್ಬೇಕಿತ್ತು ಅಂತ. ಅವನು ಶಿವಣ್ಣಗೆ ನಗು ಬಂದ್ಬಿಟ್ಟಿತ್ತು ಆ ಸ್ಕಿಟ್ ನೋಡ್ಬೇಕಾದ್ರೆ.